Hi friends, good morning. ಇವತ್ತು ನಾನು ಬಂದುಬಿಟ್ಟು ಪಲಾವ್ಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕ್ಯಾರೆಟು, ಬೀನ್ಸು ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಹಾಗೆ ಬಂದುಬಿಟ್ಟು ಮಕ್ಕಳೆಲ್ಲ ಮಲಗಿದ್ರು, ಅದಕ್ಕೋಸ್ಕರನೇ ಬೆಳಿಗ್ಗೆ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಹಾಗೆ ನನ್ನ ಮಗ ಎದ್ದಿದ್ನ ಆಡ್ತಾಯಿದ್ನು ನೋಡಿದೆ. ಆ ಸೊಳ್ಳೆ ಪರದೆ ನೈಟ್ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ರಿ. ಇದು ಫೈವ್ ಮಿನಿಟ್ಸ್ ಡೆಲಿವರಿ ಇರುತ್ತೆ, ಫೈವ್ ಆರ್ ಟೆನ್ ಮಿನಿಟ್ಸ್ ಒಳಗಡೆ ಬರುತ್ತೆ. ಅದರದ್ದೇ ಈ ಕವರೆಲ್ಲ ಇಲ್ಲೇ ಇಕ್ಕಿದ್ರು, ಅವನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಸ ಎಲ್ಲ ಗುಡಿಸಾದ್ಮೇಲೆ ಆಚೆ ಬಂದರೆ ಬಿಸಿಲು ಚೆನ್ನಾಗಿ ಬಂತಿತ್ತು. ಮಕ್ಕಳಿದ್ದ ಮನೆಗೆ ನೀರು ಬಿಸಿಲಿಗೆ ಮಕ್ಕಳನ್ನ ಇಡಿ, ಆದಷ್ಟು ವಿಟಮಿನ್ ಡಿ ಅನ್ನೋ ಸಿಗುತ್ತೆ. ಮತ್ತು ಮಗು ಎಲ್ಲ ಮಲಗಿದ ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಅಡುಗೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡೋಕೆ ಹೇಳಿದೆ, ಮಾಡಿದ್ರು. ಅದಕ್ಕೋಸ್ಕರನೇ ಈಗ ಬಟ್ಟೆ ಎಲ್ಲ ಮಲಗಿರೋ ಬಟ್ಟೆಗಳೆಲ್ಲ ನೀಟಾಗಿ ಮಡ್ಚಿಕ್ಕೋಬೇಕಲ್ಲ. ಇದೊಂದು ಕೆಲಸ ಮುಗಿದ್ಬಿಟ್ರೆ ಮಕ್ಕಳು ಮಲಗಿದ್ದಾಗ ಯಾರಿಗೇ ಆಗಲಿ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದರೆ ಅವ್ರು ನೋಡೋದೇ ಸರಿ ಹೋಗ್ತದೆ. ಮಕ್ಳು ಬಿಟ್ಟು ಏನು ಕೆಲಸ ಮಾಡೋಕ್ಕೂ ಇಷ್ಟನೂ ಆಗೋಲ್ಲ. ಯಾಕಂದರೆ ಅವರೆಲ್ಲನ ತಗಲ್ಸ್ಕೊಂಬಿಡ್ತಾರೆ, ನಾವು ಅವ್ರು ನೋಡ್ಬೇಕು ಫಸ್ಟ್ ಅಲ್ವಾ. ಕೆಲಸ ಇದ್ದರೆ ನಾಳೆ ಅಲ್ಲ ಇವತ್ತು ಮಾ ನಾಳೆನೂ ಮಾಡ್ಕೋಬೋದು. ಅದಕ್ಕೋಸ್ಕರನೇ ನಾನು ಫಸ್ಟ್ ಮಗು ಎಲ್ಲ ಮಲಗಿಸ್ಬಿಟ್ಟು ಮತ್ತು ಎಲ್ಲ ಕೆಲಸ ಎಲ್ಲ ರೆಡಿ ಮಾಡ್ಕೊತಾಯಿದ್ನಿ. ಇವೆಲ್ಲ ಬಂದುಬಿಟ್ಟು ಮನೆ ಮೇಲೆ ಒಣಗಾಕೋಣ ಅಂದ್ಬಿಟ್ಟು ಎಲ್ಲ ಎತ್ಕೊತ ಇರೋದು ನಾನು ಬಂದುಬಿಟ್ಟು. ನನ್ನ ಮಗ ಬಂದುಬಿಟ್ಟು ಅವ್ರ ಅಪ್ಪನ ಮೇಲೆ ಚಾಡಿ ಹೇಳೋಕೆ ಬಂದ. ಸರಿ ಬಾಪ ಆಯ್ತು ಅಂದ್ಬಿಟ್ಟು ಹಾಗೆ ಮನೆ ಮೇಲೆ ಕರ್ಕೊಂಡು ಹೋಗ್ತಾಯಿದ್ನಿ ಅವನ್ನೂ ಸಹ. ನೋಡಿ ಈಗ ಮಕ್ಕಳೆಲ್ಲ ಮಲಗಿದ್ದಾಗ ಹೇಗಿದೆ ಅಂದ್ಬಿಟ್ಟು, ಅವರಿದ್ದಾಗ ಹೇಗಿರುತ್ತೆ ಅನ್ನೋದು ನಿಮಗೂ ಗೊತ್ತಿರುತ್ತಲ್ವ. ಈಗ ಮನೆ ಮೇಲೆ ಎಲ್ಲ ಬಂದ್ವಿ ಒಣಗಾಕೋಣ ಅಂದ್ಬಿಟ್ಟು. ಬಿಸಿಲಿಗೆ ಹಾಕಿದ್ರೆ ಮಕ್ಳ ಬಟ್ಟೆಗಳು ಒಗೆದ್ಬಿಟ್ಟು ಹಾಗೆ ಎತ್ಕೊಬರ್ತೀನಿ. ಡೈಲಿ ಒಣಗಾಕ್ತೀನಿ ನನ್ನ ಮಕ್ಳ ಬಟ್ಟೆಗಳು ಕೆಳಕ್ಕೆ ಹಾಕಿರ್ತೀರಲ್ಲ, ಆ ಬಟ್ಟೆನ ನಾನು ಡೈಲಿ ಒಣಗಾಕ್ತೀನಿ. ಬಿಸಿಲಿಗೆ ಹಾಕೋದ್ರಿಂದ ತಣ್ಣಕ್ಕಿರಲ್ಲ, ಮಕ್ಕಳು ಬೆಚ್ಚಗೆ ಆರಾಮಾಗಿ ಮಲಗ್ತಾರೆ. ಈ ಚಳಿಗಾಲದಾಗ ಆದಷ್ಟು ಮಕ್ಕಳನ್ನ ಆಚೆ ತರ್ಕೊಂಡು ಹೋಗ್ಬೇಡಿ, ಚೆನ್ನಾಗಿ ಬಿಸಿಲು ಬಂದಾಗ ಮಾತ್ರ ತಗೊಬನ್ನಿ. ನಮ್ಮ ಬಟ್ಟೆ ಎಲ್ಲ ಒಣಗಾಕಿದ್ದೆಲ್ಲ ಆದಮೇಲೆ ನನ್ನ ಮಗ ಆದರೆ ಸಿಕ್ಕಾಪಟ್ಟೆ ನೀರಲ್ಲಿ ಆಡ್ತಾನೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಚಳಿಯಾಗ ನೀರು ಕೊಡಬೇಕಂದ್ರೂ ಭಯ ಆಗುತ್ತೆ, ಅವ್ನು ನೀರಲ್ಲೇ ಆಡ್ತಾನೆ. ಅಲ್ಲೆಲ್ಲ ಮೊನ್ನೆಲ್ಲ ಆಗಿದೆ ನೋಡಿ, ಅದೆಲ್ಲ ಅವನೇ ಸ್ವಲ್ಪ ಫಾಸ್ಟಾಗಿ ಇಕ್ಕಿದ್ದು ನನ್ನ ವೀಡಿಯೋ ಬಂದುಬಿಟ್ಟು. ಇಲ್ಲಿ ಶಯನ್ನು ಸ್ಕೂಲಾಗ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ಫ್ಲವರ್ ಬಿಟ್ಟಿತ್ತು. ಮೊನ್ನೆ ವೀಡಿಯೋದಲ್ಲಿ ಎಲ್ಲರೂ ನೋಡಿರ್ತಾರೆ. ಅದನ್ನೇ ನಾನು ಮತ್ತೆ ಒಂದು ಮೊಗ್ಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ನೀರಲ್ಲಿ ಆಡ್ತಾ ಇದ್ದಿದ್ದಕ್ಕೆ ಕರ್ಕೊಂಡೋಗಿ ಮಲ್ಕೊಂಬಿಟ್ಟು. ಇದು ಬಂದುಬಿಟ್ಟು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ವ್ಲಾಗು. ಇದು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಊರಿಂದ ತಗೊಬಂದಿದ್ನಲ್ವ ಡೇರಾ ಗಡ್ಡೆ ಎಲ್ಲ, ಅದನ್ನೆಲ್ಲ ನೀಟಾಗಿ ಒಂದು ಪಾಟಲ್ಲಿ ಉಣ್ಕೊಳೋಣ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಸ್ವಲ್ಪ ಮಣ್ಣು ತಗೊಬಾ ಅಂತ ಹೇಳಿದ್ದೆ, ಅದನ್ನೇ ತಗೊಬಂದು ರೀಫಿಲ್ ಮಾಡ್ತವ್ರೆ. ಎರಡು ರಕ ಒಂದು ಸ್ವಲ್ಪ ಸ ಒಂದೊಂದು ಗಡ್ಡೆ ಇಕ್ಕಿದ್ರೆ ಸಾಕು, ಜಾಸ್ತಿ ಗಡ್ಡೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಮತ್ತು ಬಂದುಬಿಟ್ಟು ಎರಡು ಚಾಮಂತಿ ಗಿಡ ತಗೊಂಬಂದಿದ್ದೆ. ಈ ವಾಟ್ರ್ can ಬಂದುಬಿಟ್ಟು ಫುಲ್ಲು ಆಚೆ ಆಗಿಬಿಟ್ಟಿದ್ವಲ್ಲ, ಅದಕ್ಕೆ ಅದರಲ್ಲಿ ಅದನ್ನು ನೀಟಾಗಿ ಕೊಯ್ಬೇಕಾಗಿತ್ತು. ನೆಕ್ಸ್ಟ್ ಟೈಮ್ ಕೊಯ್ಯೋಣ ಅಂದ್ಬಿಟ್ಟು. ಈ ತುಳಸಿ ಗಿಡ ಬಂದುಬಿಟ್ಟು ಅರ್ಧ ಒಣಗೋಗೈತೆ, ಇನ್ನು ಅರ್ಧ ಚೆನ್ನಾಗೈತೆ. ಅದರೊಳಗಡೆನೇ ಚಾಮಂತಿ ಗಿಡ ಒಂದು ಬಂದಿದೆ.
ಚೆಂಡು ಹೂವದು ಚಿಕ್ಕದು. ನೆಕ್ಸ್ಟ್ ಬಂದ್ಬಿಟ್ಟು ಇದೆಲ್ಲ ಮುಗಿಸ್ಕೊಂಡು ನಾವು ಟ್ರಿಪ್ಗೆ ಅಂದ್ಬಿಟ್ಟು ಎಲ್ಲ ರೆಡಿ ಆಗಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಆದರೆ ಇದದು. ನನ್ನ ಮಗನ ಫಸ್ಟ್ ಟೈಮ್ ನಾನು ಮಾಲಿಗೆ ಕರ್ಕೊಂಡು ಹೋಗಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಅವಳು ಯಾವ ರೀತಿ ರಿಯಾಕ್ಟ್ ಮಾಡಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿದೆ. ಯಾರೆಲ್ಲ ಮೊದಲನೇದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, please like, share and subscribe ಮಾಡ್ಕೊಳೋದನ್ನು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈಗ ಟೈಮ್ ನೋಡೋದಾದರೆ ನೋಡಿ, ನಾವು ಕರೆಕ್ಟಾಗಿ ಎಂಟು ನಿಮಿಷ ಕಮ್ಮಿ ಇದೆ, ಐದು ಓ ಕ್ಲಾಕ್ ಫೈವ್ ಓ ಕ್ಲಾಕ್ ಬಿಟ್ರಿ ಐದು ಗಂಟೆಗೆ ಈಗ ಹೋಗ್ತಾಯಿದ್ದೀವಿ. ನನ್ನ ಮಗ ಆದರೆ ನಮ್ಮ ಮಗ, ನಮ್ಮ ಮಾವನು, ನಮ್ಮ ಮಾವನ ಮಗ ಮೂವರು ಮುಂದೆ ಹೋಗ್ಬಿಡ್ತಾರೆ. ನಾನು ಫಸ್ಟ್ ಇರಬೇಕು, ನಾನು ಫಸ್ಟ್ ಇರಬೇಕು ಅಂತ ಕಿತ್ತಾಡೋದು ಸರಿ. ಈಗ ಮಾಲ್ ಬಂದಾಗಿದೆ. ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಲೆಂತ್ ಆಗುತ್ತದೆ ಅಂದ್ಬಿಟ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ನಿ. ಅದು ಬೇರೆ ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಇತ್ತಲ್ಲ, ಅದ್ರಗೋಸ್ಕರ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗೆಲ್ಲ ಮಾಡಿದರು ಒಳಗಡೆ ಎಲ್ಲ. ಅದನ್ನು ತೋರಿಸ್ತೀನಿ ನೋಡಿ. ಆಚೆ ಎಲ್ಲ ಅದೆಲ್ಲ ಲೈಟಿಂಗ್ಸ್ ಎಲ್ಲ ಕ್ರಿಸ್ಮಸ್ಗೆ ಅಂದ್ಬಿಟ್ಟು ಮಾಡಿದ್ದಿದ್ದು. ಇದು ಮಾಲ್ ಎಂಟ್ರಿಗೆ ತೋರಿಸ್ತಿದ್ದಾರೆ. ಅದರೊಳಗಡೆ ಹೋದಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ, ಎಷ್ಟು ಆಫರ್ಗಳೆಲ್ಲ ಬಿಟ್ಟಿದ್ದಾರೆ ಅಂದ್ಬಿಟ್ಟು. ನೋಡಿ, ಏಯ್ಟಿ ರುಪೀಸ್ ಅಷ್ಟೇ. ನಾವು ಎಷ್ಟೊತ್ತನ ಆಗಲಿ ಮಾಲಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಇಷ್ಟು ಅವರ್ ಅಂತಿರುತ್ತಲ್ವ, ಆ ಥರ ಏನಿಲ್ಲ. ಈಗ ಎಷ್ಟು ಅವರ್ಗನ ಆಗಲಿ ಏಯ್ಟಿ ರುಪೀಸ್ ಮಾತ್ರ. ಕ್ರಿಸ್ಮಸ್ ಸೆಲೆಬ್ರೇಷನ್ ಇರೋದ್ರಿಂದ ಮಾತ್ರನೇ ಈ ಆಫರ್ ಬಿಟ್ಟಿರ್ತಕ್ಕಂಥದ್ದು ಮಾತ್ರ. ನಾವು ಆಫರ್ ಟೈಮಲ್ಲೇ ಹೋಗೋದು. <laughs> ತುಂಬ ಖುಷಿ ಆಯಿತು, ಎಷ್ಟೊತ್ತು ಬೇಕೋ ನೋಡ್ಬೋದು ಅಂದ್ಬಿಟ್ಟು. ನಾವು ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳಿದ್ರಲ್ವ, ಅದು ಚಿಕ್ಕ ಪಾಪು ಬೇರೆ ಫೈವ್ ಮಂತ್ಸ್ ಅಷ್ಟೇ ಈಗ, ಅದಕ್ಕೆ ಎ ಸಿ ಎಲ್ಲ ಆಗಲ್ಲ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ನಮ್ಮ ಅಣ್ಣ ಅವರು ಎಲ್ಲ ನೋಡಿ ನನ್ನ ಮಾತ್ರೆ ನಮ್ಮ ಹಸ್ಬೆಂಡ್ ಅಂದರೆ ಅವರಾದ್ರೆ ನೋಡು ಅವ್ಳು ಫೋನ್ ಇಕ್ಕೊಂಡೇ ಇದ್ದೋಗವಳೆ, ಫೋನಾಗ ಮುಳ್ಗೋಗವಳೆ ಅಂದ್ಬಿಟ್ಟು. ನಮ್ಮ ಅಕ್ಕ ನಮ್ಮ ಮಗಳನ್ನ ಎತ್ಕೊಂಡೇ ಇದ್ದರು. ನಂಗೆ ತುಂಬ ಹೆಲ್ಪ್ ಮಾಡಿದ್ರು, ಮಗುನ ಎತ್ಕೊಂಡು ಅವರೇ ನೋಡ್ಕೊತಾ ಇದ್ದಿದ್ದು ಕೂಡ. ಮತ್ತು ಲಾಸ್ಟಲ್ಲಿ ಮಲಗಿಸಿ ಮಲಗಿಬಿಟ್ಟಿದ್ಲು, ಆಗ ಮಾತ್ರ ನಾನು ತಗೊಂಡೆ ಅಷ್ಟೇ. ಶಯನ್ ಕಾರಲ್ಲೆಲ್ಲ ಓಡಿಸ್ದ್ರಿ. ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾವ ಮಕ್ಕಳಿಗೋಸ್ಕರನೇ ಅರ್ಧ ಹೋಗಬೇಕು ಅಂದರೆ ಅಲ್ಲೇನು ತಗೊಳಕ್ಕಾಗಲ್ಲ, ನಮ್ಮ ಬಜೆಟು ಅಷ್ಟಿಲ್ಲಲ್ಲ. ನೋಡಿ ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಹೇಗಿದೆ ಅಂದ್ಬಿಟ್ಟು ತುಂಬ ಜನ ಅಲ್ಲೋಗಿ ಫೋಟೋಸು ಎಲ್ಲ ಹಿಡಿತಾಯಿದ್ರು. ತುಂಬ ಅಂದರೆ ತುಂಬ, ಅಂದರೆ ಕ್ರಿಶ್ಚಿಯನ್ಸೇನಾ ನೀವು ಅನ್ನೋ ಭಾವನೆ ಬೇಡ, ಅಲ್ಲಿ ಡೆಕೋರೇಷನ್ ಚೆನ್ನಾಗಿದೆ ಅನ್ನೋ ಪಕ್ಷದಲ್ಲಿ ಮಾತ್ರ ನಾವು ಅಲ್ಲೋಗಿ ಫೋಟೋ ಹಿಡ್ದಿರ್ತಕ್ಕಂಥದ್ದು ಅಷ್ಟೇ, ಬೇರೆ ಏನೂ ಇಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ನನ್ನ ಮಗಳಿಗೆ ಯಾವನ್ನ ಚೆನ್ನಾಗಿರೋ ಡ್ರೆಸ್ಸಸ್ ಇರ್ತಾವೇನೋ ತಗೊಳೋಣ ಅಂತ ಹೋಗಿದ್ದಿದ್ದು ನಾವು ಅಷ್ಟೇ. ಹಾಗೆ ಶಯನು ಸ್ವಲ್ಪ ಆಟ ಆಡಬೇಕು ನೋಡಬೇಕು ಅಂತ ಇದ್ದ. ಸ್ವಲ್ಪ ಮಕ್ಕಳಿಗೂ ಔಟ್ಸೈಡ್ ಕರ್ಕೊಂಡೋಗಾಗ ಸ್ವಲ್ಪ ಮೈಂಡ್ ಫ್ರೀ ಅನಿಸುತ್ತೆ, ಅದಕ್ಕೋಸ್ಕರನೇ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಈಗ ಕೆಳಗಡೆ ನಾವು ಗ್ರೌಂಡ್ ಫ್ಲೋರಲ್ಲಿ ನೋಡಿದ್ದಿದ್ದು ಮಕ್ಕಳು ಕಿಡ್ಸು ಡ್ರೆಸ್ಸುಗಳು, ಅದಕ್ಕೆ ಅಲ್ಲೇ ಹೋಗೋಣ ಅಂದ್ಬಿಟ್ಟು ನನ್ನ ಮಗ ಯಾವ್ದು ಎತ್ಕೊಟ್ರು ನಂಗೆ ಅದು ಬೇಕು ಅದು ಬೇಕು ಅದು ಬೇಕು ಅಂತಾನೆ. ನಿಜವಾಗ್ಲೂ ಅವರಿಬ್ಬರು ನೋಡಿ ಎಲ್ಲಂದರೆ ಅಲ್ಲಿ ದೂರ ಹೋಗ್ತಾಯಿರ್ತಾರೆ. ಮಕ್ಕಳನ್ನ ಕರ್ಕೊಂಡು ಹೋದಾಗ ಸ್ವಲ್ಪ ಹುಷಾರಾಗಿ ಆದಷ್ಟು ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನನ್ನ ಮಗಳ ಡ್ರೆಸ್ಸಸ್ ಹೇಗಿದೆ ಎಲ್ಲಿದ್ದಾವೆ ಅನ್ನೋದನ್ನು ತೋರಿಸ್ತೀನಿ.
ಈಗ ಮೊದಲನೇದಾಗಿ ಬಂದ್ಬಿಟ್ಟು ಇವೆಲ್ಲ ಟೀ ಶರ್ಟು ಶರ್ಟ್ಸು ಎಲ್ಲ ಇದ್ವು. ಅಂದರೆ ಒಂದೊಂದು ಬಂದುಬಿಟ್ಟು ತುಂಬ ಕಾಸ್ಟ್ಲಿ ಆಗಿದ್ದರು. ಕ್ರಿಸ್ಮಸ್ಗೆ ಆಫರ್ ಅನ್ನೋದು ನಮ್ಮ ಡ್ರೆಸ್ಸುಗಳಾದರೆ ಆಫರ್ಗೆ ಬಿಟ್ಟಿದ್ದರು, ಇವು ತುಂಬ ಕಾಸ್ಟ್ಲಿ ಇತ್ತು. ಅದಕ್ಕೆ ನಾನೇನೂ ತಗೊಂಡಿಲ್ಲ, ನಮ್ಮ ಬಜೆಟ್ ಇಲ್ವಲ್ಲ ಅದಕ್ಕೋಸ್ಕರನೇ. ಆದರೆ ಕ್ಲಾತ್ಸ್ ಆದರೆ ಸ್ಮೂತ್ನೆಸ್ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಟ್ಟೆಗೆ ಹೆಸ್ರಿಕ್ಕಂಗಿಲ್ಲ, ಬಟ್ ದುಡ್ಡಿಗೆ ಆದರೆ ತುಂಬ ಕಾಸ್ಟ್ಲಿ ಜಾಸ್ತಿ. ನಮ್ಮ ಬಜೆಟ್ಗೆ ಅವೆಲ್ಲ ಸೆಟ್ ಆಗಲ್ಲ ಅನ್ನಿಸ್ತು, ಅದಕ್ಕೋಸ್ಕರನೇ ನಾನು ಅವೇನೂ ತಗೊಳಕ್ಕೆ ಹೋಗಿಲ್ಲ. ಇದು ಬಂದುಬಿಟ್ಟು ನಿಮ್ಗೇನಾನ ಐಡಿಯಾ ಇದ್ದರೆ ಹೇಳಿ, ಇದೇನು ಅಂತಂದ್ಬಿಟ್ಟು. ಅದು ನಂಗೆ ಅರ್ಥನೇ ಆಗಿಲ್ಲ. ಒಂದು ಚಿಕ್ಕ ದಾರ ಫ್ಲವರು ಸಿಂಪಲಾಗಿ ಕೊಟ್ಟವ್ರೆ, ಅದು ಏನಕ್ಕೆ ಜಡೆಗೆ ಹಾಕ್ಕೊಂತಾರೋ ಕೈಗೆ ಹಾಕೊಂಡ್ರೆ ಒಂದೂ ಅರ್ಥ ಆಗಿಲ್ಲ. ಇದರಲ್ಲಿ ಫೋರ್ ಬಾಕ್ಸಲ್ಲಿ ಸಿಕ್ಸ್ ಫೋರ್ ಇದರಲ್ಲಿ ಶೈನಿಂಗ್ ಶೈನಿಂಗ್ದು ಈ ಥರವೆಲ್ಲ ಬಂದಿದೆ, ನೈನ್ ಪಾಲಿಶ್ ಅವೆಲ್ಲ. ಇಲ್ಲಿ ಶೂಸು, ಚಪ್ಪಲಿಗಳು, ಕ್ಲಾತ್ಸು ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ಫ್ರೆಂಡ್ಸು. ಅಂದರೆ ಪಾರ್ಟಿ ವೇರ್ ಆಗಲಿ, ನಾರ್ಮಲ್ ಡೈಲಿ ವೇರ್ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು. ಬಟ್ ಎಷ್ಟು ಕಾಸ್ಟ್ಲಿ ಎಲ್ಲ ಬೇಡ ಅನ್ನಿಸ್ತು, ಅದಕ್ಕೋಸ್ಕರ ಏನೂ ತಗೊಳಕ್ಕೆ ಹೋಗಿಲ್ಲ. ನಮ್ಮ ಅಕ್ಕ ಮಗಳೂ ಒಂದು ಡ್ರೆಸ್ ಟ್ರಯಲ್ ಮಾಡಿದ್ನು, ತುಂಬ ಚೆನ್ನಾಗಿತ್ತು, ಅದನ್ನು ತೋರಿಸ್ತೀನಿ. ಇಲ್ಲಿ buy two two ninety nine ಅಂತೆ, ತುಂಬ ಚೆನ್ನಾಗಿತ್ತು. ಸಾಫ್ಟು ಬಟ್ಟೆ ಅಂತೂ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕ ಮಗಳು ಡ್ರೆಸ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು, ಸೊ ಕ್ಯೂಟಾಗಿದೆಯಲ್ಲ. ಈ ಥರ ಡ್ರೆಸ್ಸು ಅವಳಿಗೆ ಸೆಟ್ ಆಗಲಿಲ್ಲ ಪಾಪ, ಅದು ಫಿಟ್ಟಾಗಿರಲಿಲ್ಲ, ಸ್ವಲ್ಪ ಲೂಸಾಗಿತ್ತು. ನಮ್ಮ ಮಗಳ ಡ್ರೆಸ್ಸಸ್ ಇಲ್ಲಿದ್ದು ನೋಡಿ, ಯಾವ ಡ್ರೆಸ್ ತಗೊಂಡ್ರಿ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ, ತಗೊಂಡ್ರಾ ಇಲ್ವಾ ಅನ್ನೋದನ್ನು ಹೇಳ್ತೀನಿ. ಈ ಥರ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಡ್ರೆಸ್ಗಳು ತುಂಬ ಚೆನ್ನಾಗಿರ್ತಾವಲ್ಲ. ನಿಜವಾಗ್ಲೂ ಹೆಣ್ಮಕ್ಳಿದ್ರೆಗನ ಮನೆಯಲ್ಲಿ ಯಾವ ಡ್ರೆಸ್ ತಗೋಬೇಕು, ಯಾವ ಥರ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರನೇ ನಾನಂತೂ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಮಕ್ಳ ಡ್ರೆಸ್ಗಳನ್ನ. ಅದಕ್ಕೋಸ್ಕರ ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ಪ್ಲೇ ಗ್ರೌಂಡ್ಗೆ ಹೋಗ್ಬಿಟ್ರಿ. ಮೇಲೆ ಟಾಪಲ್ಲಿ ಇರುತ್ತೆ ಮಕ್ಳು ಆಡೋದು. ನಮ್ಮ ಅಕ್ಕ ಮಗುನೆಲ್ಲ ಎತ್ಕೊಂಡಿದ್ರು, ನಾನು ಹಾಗೆ ವೀಡಿಯೋ ಮಾಡ್ಕೊತಿದ್ದೆ. ನನ್ನ ಮಗ ಆದರೆ ಪಾಪ ಅಂದರೆ ಇಷ್ಟು ಡಾಲರ್ಸ್ ಅಂತಿರುತ್ತೆ, ಇದ್ರ ಕಾರ್ಡ್ ಗೇಮಿಂಗ್ಸ್ಗೆಲ್ಲ ಒಂದು ಕಾರ್ಡ್ ಕೊಡ್ತಾರೆ, ಇದರಲ್ಲೆಲ್ಲ ಆಡ್ಬೋದು. ಬಟ್ ನಾವೇನು ಆಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಆಡೋದು ಅವ್ರಿಗೆ ಗೊತ್ತಾಗಲ್ಲ, ಚಿಕ್ಕ ಮಕ್ಕಳಲ್ವ, ಅದಕ್ಕೋಸ್ಕರನೇ ಏನೂ ತಗೊಳಕ್ಕೆ ಹೋಗಿಲ್ಲ ನಾನು. ಹಾಂ, ಈ ಥರ ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ ನನ್ನ ಮಗಳು ಹೇಗೆ ರಿಯಾಕ್ಟ್ ಆಗ್ತಿದ್ದಾಳೆ ಅಂದ್ಬಿಟ್ಟು, ಫುಲ್ ಕಲರಿಂಗ್ ಕಲರಿಂಗ್ ಆಗಿದೆ ಅಂದ್ಬಿಟ್ಟು ನೋಡ್ಕೊಂಡಿದ್ದಾಗ ಅವಳೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಬೇರೆ ಯಾವ ಥರ ವೀಡಿಯೋಸ್ ಮಾಡೋದು ಬೇಕು ಅನ್ನೋದನ್ನೆಲ್ಲ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ, ನಾನು ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ವಿ. ಮನೆಗೆ ಹೋಗೋ ದಾರಿಯಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸನ್ನು ತಿನ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ like and share and subscribe ಮಾಡ್ಕೊಳ್ಳಿ. ಬಾಯ್ ಬಾಯ್. ನನ್ನ ಮಗನೂ ಬಾಯ್ ಮಾಡ್ತಾನೆ ನೋಡಿ. ಬಾಯ್. Okay friends, bye.